ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ welcome to change makers, ಬದುಕಿದ ಮೈಲಿಗಲ್ಲು. ನಾನು ನಿಮ್ಮ Rohan Bhargavapuri. ಇವತ್ತು ನಾವು ಸಕ್ರಾಪಟ್ಟಣದ ಹತ್ರ ಇರುವ ಕಡೂರ್ ಫಾರ್ಮ್ ಅಲ್ಲಿ ಇದೀವಿ. ಕಡೂರ್ ಫಾರ್ಮ್ ರುದ್ರೇಶ್ ಕಡೂರ್ ಅವ್ರದ್ದು. ಸೊ ಇವತ್ತು ನಮ್ಮ ಚೇಂಜ್ ಮೇಕರ್ಸ್ ಆಗಿ ನಮಗೆ ಚೂಸ್ ಆಗಿರೋರು ಕಡೂರ್ ರುದ್ರೇಶ್ ಅವರು. ಅವರ ಪರಿಚಯ ಮತ್ತೆ ಅವರ ಫಾರ್ಮ್ ಒಳಗೆ ಹೋಗೋಣ ಬನ್ನಿ. ನಮಸ್ತೆ.
ನಮಸ್ತೆ, welcome. ದಯವಿಟ್ಟು ಬನ್ನಿ, ಕಡೂರು ಫಾರ್ಮ್ಗೆ ಸ್ವಾಗತ.
ಹಲೋ ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ. ಇವತ್ತು ಚೇಂಜ್ ಮೇಕರ್ಸ್ಗೆ ನೀವು ಒಬ್ರು ಗೆಸ್ಟ್ ಆಗಿ ಬಂದಿದ್ದೀರಾ ನಮ್ಮ ಚಿಕ್ಕಮಗಳೂರಿನ ಬದುಕಿದ ಮೈಲಿಗಲ್ಲು ಅಂತ. ಯಾಕೆ ಚೇಂಜ್ ಮೇಕರ್ಸ್ ಅಂತ ಜನರಿಗೆ ಗೊತ್ತಾಗಬೇಕು. ನಿಮ್ಮ ಪರಿಚಯನ ನಮ್ಮ ಜನರಿಗೆ ಮಾಡಕ್ಕಾಗತ್ತಾ?
ಮಾಡ್ತೀನಿ ಸರ್. ನಾನು ಮೂಲತಃ ಧಾರವಾಡ ಜಿಲ್ಲೆ, ಅಂದಿನ ಧಾರವಾಡ ಜಿಲ್ಲೆ, ಇಂದಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಪಕ್ಕದ ಹಲಗೇರಿ ಗ್ರಾಮದವನು ಸರ್. ನಾನು ಗೌರಮ್ಮ ಬಸನಗೌಡರ 7 ಜನ ಮಕ್ಕಳಲ್ಲಿ ನಾನು ಕೊನೆಯನಾಗಿ ಜನಿಸಿದ್ದೀನಿ. ಈಗ ನನ್ನ ಚಿಕ್ಕಮಗಳೂರಿನ ಪಯಣ ಮೂಲತಃ ನಾನು ಧಾರವಾಡ ಜಿಲ್ಲೆ ಹಲಗೇರಿ ಗ್ರಾಮದ ಆದ್ರಿಂದ ನಾನು ಅಲ್ಲೇ ಪ್ರೌಢ ಶಿಕ್ಷಣವನ್ನು ಅಲ್ಲೇ ಮುಗಿಸ್ತೇನೆ, ಪ್ರಾಥಮಿಕ ಶಿಕ್ಷಣವನ್ನು ಅಲ್ಲೇ ಮುಗಿಸ್ತೇನೆ ಹಲಗೇರಿ ಗ್ರಾಮದಲ್ಲಿ. ನಂತರ ಪ್ರೌಢ ಶಿಕ್ಷಣಕ್ಕೆ ನಾವು ಚಿಕ್ಕಮಗಳೂರು ವಿಶ್ವವಿದ್ಯಾಲಯ ಸ್ಕೂಲ್ ಬಂದು ಸೇರ್ಕೊಳ್ತೇನೆ. ನಮ್ಮ ಹಿರಿಯ ಸಹೋದರ ಅಂತ ಶ್ರೀಯುತ ಪ್ರೊಫೆಸರ್ ನಾಗೇಶ್ ಕಡೂರ್ ಅವರು STJ ಕಾಲೇಜಲ್ಲಿ ಲೆಕ್ಚರ್ ಆಗಿ ಕೆಲಸಕ್ಕೆ ಬರ್ತಾರೆ.
ಓಕೆ
ಆವಾಗ ಅವ್ರ ಮುಖಾಂತರ ನಾವು ಅವರು ನಮ್ಮನ್ನ ಕರೆ ತರ್ತಾರೆ ಇಲ್ಲಿಗೆ ಚಿಕ್ಕಮಗಳೂರಿಗೆ. ಅವರು ಕರೆ ತಂದಾಗ ನಾವು ಎಲ್ಲ ಕಂಪ್ಲೀಟ್ ನಮ್ದು ಎಜುಕೇಶನ್ ಶಿಕ್ಷಣವನ್ನು ಇಲ್ಲೇ ಚಿಕ್ಕಮಗಳೂರಲ್ಲೇ ಮಾಡ್ತೀವಿ. ವಿಶ್ವವಿದ್ಯಾಲಯ ಸ್ಕೂಲಲ್ಲಿ ಪ್ರೌಢ ಶಿಕ್ಷಣ ಮಾಡ್ತೀವಿ, ಜೂನಿಯರ್ ಕಾಲೇಜಲ್ಲಿ PUC science ಮಾಡ್ತೀವಿ, ನಂತರ ADC ಕಾಲೇಜಲ್ಲಿ ಪದವಿ ಪೂರ್ತಿಗೊಳಿಸ್ತೀವಿ. ಹಾಗೆ ಇರಬೇಕಾದ್ರೆ ನಮ್ಮ ಸಹೋದರ ಪ್ರೊಫೆಸರ್ ನಾಗೇಶ್ ಕಡೂರ್ ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ ಇಲ್ಲಿಂದ. ಆದರೆ ಅವರು ಟ್ರಾನ್ಸ್ಫರ್ ಆದ ನಂತರ ನಾವು ಚಿಕ್ಕಮಗಳೂರು ಬಿಡದೆ ಇಲ್ಲೇ ಸೆಟ್ಲ್ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮದೇ ಆದ ಒಂದು ವ್ಯವಹಾರವನ್ನು ಸ್ಟಾರ್ಟ್ ಮಾಡಿದ್ವಿ. 1989ರಲ್ಲಿ ನಾವು ಕಡೂರ್ ಎಲೆಕ್ಟ್ರಿಕಲ್ಸ್ ಅಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತೀವಿ. ಅದಾದ ನಂತರ ಅದ್ರ ಜೊತೆಯಲ್ಲೇ ನಾವು 1990ರಲ್ಲಿ ಗೆಳೆಯ ಪತ್ರಿಕೆ ಅಂತ ಒಂದು ವೀಕ್ಲಿ ಪತ್ರಿಕೆಯನ್ನ ಪ್ರಾರಂಭ ಮಾಡ್ತೀವಿ. ನಾವು ಚಂದ್ರಶೇಖರ್ ನಾರಾಯಣಪುರ್ ಮತ್ತು ನಾನು ಇಬ್ಬರು ಸೇರ್ಕೊಂಡು ಪ್ರಾರಂಭ ಮಾಡ್ತೀವಿ. ಅದನ್ನ 6-7 ವರ್ಷ ನಡೆಸಿ ನಂತರ ಅದರಲ್ಲಿ ಸ್ವಲ್ಪ ಆರ್ಥಿಕ ಹೊರೆ ಹೆಚ್ಚಾಗಿ ಮುಂದೆ ನಡೆಸಲಾಗದಂಥ ಪರಿಸ್ಥಿತಿಯಲ್ಲಿ ಮತ್ತೆ ಅದನ್ನು ಕೈಬಿಟ್ಟು ನಮ್ಮ ವೃತ್ತಿಯನ್ನೇ ನಾವು ಪುನಃ ಪ್ರಾರಂಭ ಮಾಡ್ತೀವಿ. ಇದೇ ರೀತಿ ಇರಬೇಕಾದ್ರೆ ನಾವು ಜೀವನಕ್ಕೊಂದು ಏನಾದ್ರು ಒಂದು ನಮ್ದು ವೃತ್ತಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್, ಅದ್ರ ಜೊತೆಯಲ್ಲಿ ಜೀವನಕ್ಕೊಂದು ಆಧಾರ ಇಟ್ಕೋಬೇಕು ಅನ್ನೋ ದೃಷ್ಟಿಯಿಂದ ಸಕ್ಕರೆಪಟ್ಟಣ ಬಂದು ನಾವು ಇಲ್ಲೊಂದು ತೋಟವನ್ನ ಖರೀದಿ ಮಾಡ್ತೀವಿ. ಅದಕ್ಕೆ
ಸರ್, ಸೊ ಈಗ ನಾವು ನಿಮ್ಮ ತೋಟಕ್ಕೆ ಬಂದಿದ್ದೀವಿ, ಕಡೂರ್ ಫಾರ್ಮ್ಗೆ. ನೀವಿನ್ನ ಏನೇನ್ ಬೆಳಿತೀರಾ, ಏನೇನ್ ಮಾಡ್ತೀರಾ, ಈ ತೋಟದ ಬಗ್ಗೆ ಒಂದು.
ಸೊ ಇದು ಮನೆ ಹಿಂದೆ ಇರೋ ಗಾರ್ಡನ್ ಮಾಡಿದ್ದೀರಾ, ಸೊ ಇದ್ರದ್ದು ಬಗ್ಗೆ ಏನಾದ್ರು ಹೇಳ್ತೀರಾ ಸರ್ ನಮ್ಮ ವೀಕ್ಷಕರಿಗೆ?
ಹೌದು ಸರ್, ನಾವು ತರಕಾರಿಯನ್ನ ಹೆಚ್ಚಿನ ಅಂಶ ಇಲ್ಲೇ ರೆಡಿ ಮಾಡ್ಕೊಡ್ತೀವಿ ನಮಗೆ ಬೇಕಾದಷ್ಟು. ನಮ್ದು ಸಣ್ಣ ಫ್ಯಾಮಿಲಿ ಆದ್ರಿಂದ ನಮಗೆ ಮನೆಗೆ ಬೇಕಾದಷ್ಟು ತರಕಾರಿನ ಇಲ್ಲೇ ಮಾಡ್ಕೊಳ್ತಾರೆ. ಅದರಲ್ಲಿ ಮುಖ್ಯವಾದ ಪಾತ್ರ ನಮ್ಮ ಮನೆಯವ್ರದ್ದು. ಆಕ್ಚುಲಿ ನಾವು ಅವ್ರಿಗೆ ಯಾವ ತರ ಹಿಂದ್ಗಡೆಯಿಂದ ಮಾತ್ರ ಸಪೋರ್ಟ್ ಮಾಡ್ತೀವಿ, ಬಟ್ ಇದ್ರದ್ದು ಎಲ್ಲ ಮಾಡೋದಿಲ್ಲ ಅವರೇನೆ.
ಈಗ ಮನೆಯಲ್ಲಿ ಜಾಗ ಇರುತ್ತೆ, ಬಟ್ ಅಲ್ಲೊಂದು ಹಿತ್ಲು ಮಾಡೋದೇ ಒಂದು ಕೆಲವ್ರಿಗೆ ತುಂಬಾ ದೊಡ್ಡ ಕೆಲಸ. ಸೊ ಇಲ್ಲಿ ಏನೇನ್ ಬೆಳಿತೀರಾ, ಎಷ್ಟ್ ಟೈಮ್ ಸ್ಪೆಂಡ್ ಮಾಡ್ತೀರಾ ಹವ್ಯಾಸವಾಗಿ?
ನಾನು ಹೆಚ್ಚಿನ ಸಮಯನ ಮಾಡೋದಿಲ್ಲ, ನಮ್ಮ ಮನೆಯವರೇ ಹೆಚ್ಚಿನ ಸಮಯ ಇದರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಜೊತೆಲಿ ಅವರು ಫ್ರೀ ಇರುವಾಗ ಇಲ್ಲಿ ಹಸುಗಳೆಲ್ಲ ಇರುತ್ತೆ, ಆ ಸಗಣಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವರೇ ಒಂದು ಮಣ್ಣು ಮಿಕ್ಸ್ ಮಾಡಿ ಅದನ್ನ ಗೊಬ್ಬರ ಅವರೇ ಮಾಡ್ಕೊಳ್ತಾರೆ. ಈ ತರ ಮಣ್ಣು ಮಿಕ್ಸ್ ಮಾಡಿ ಗೊಬ್ಬರ ಅದನ್ನ ಈ ಗಿಡ
ಈ ತರ. ಹಾ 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 ಹಾ. ರಾಸಾಯನಿಕ ಇಲ್ದಲೆ ನಾವು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಮಾಡಕ್ಕೆ.
ಇಲ್ದಲೆ ಬೆಳೆದು ಮಾಡೋದು.
ಹ್ಮ್
ಅದರಲ್ಲಿ ಇವಾಗ ಇಲ್ಲಿ ಬೀನ್ಸ್ ಬೆಳೆದಿದ್ದಾರೆ.
ಹ್ಮ್ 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 ಹ್ಮ್.
ಬೀನ್ಸ್ ನಮ್ಮ ಮನೆಗಾಗುವಷ್ಟು ಬೀನ್ಸ್ ಆಗುತ್ತೆ. ಇದು ಸಾಧಾರಣ ಒಂದು 2 ತಿಂಗಳು ಬೀನ್ಸ್ ಅನ್ನು ನಾವು ಊಟ ಮಾಡ್ತೀವಿ. ಇದು
ಓಕೆ ಓಕೆ. ಜೊತೆಗೆ ಬೇಕಾಗಿರೋ ಹೂಗಳಾಗಿರ್ಲಿ.
ಮನೇಲಿ ಪೂಜೆಗೆ ಹೂವನ್ನು ನಾವೇ ಬೆಳ್ಕೊಳ್ತೇವೆ.
ಹಾ, ಅಲ್ಲಿ ಮೆಣಸಿನ್ಕಾಯಿ ಎಲ್ಲ ಬೆಳೆದಿದ್ದೀರಿ?
ಅಲ್ಲಿ ಮೆಣಸಿನಕಾಯಿ, ಒಂದು ಸಪೋಟ ಹಣ್ಣಿಂದ ಕೆಲವೊಂದು ಗಿಡಗಳು ಹಾಕಿದ್ವಿ.
ಮೆಣಸಿನ್ಕಾಯಿ. Okay okay okay.
ಆಮೇಲೆ ಇಲ್ಲಿ ಕರ್ಬೇವಿನ ಸೊಪ್ಪು ಸಹ ಬೆಳಿತೀವಿ, ಕರ್ಬೇವಿನ ಸೊಪ್ಪು
ಹ್ಮ್. Okay okay okay. ಈ ಕರ್ಬೇವು ಎಲ್ಲೋ ಎಷ್ಟೋ ಕಡೆ ಔಷಧಿ ಹೊಡೆದು ತುಂಬಾ ಅದನ್ನ ಕೆಮಿಕಲ್ ಕನ್ಸ್ಯೂಮ್ ಮಾಡ್ದಂಗ ಆಗತ್ತೆ.
ಮಾಡಿದಂಗೆ ಆಗುತ್ತೆ. ಬಟ್ ನಾವು ಇದು ಕೆಮಿಕಲ್ ಯಾವುದೇ ತರದ ಒಂದು ಚೂರು ಕೆಮಿಕಲ್ ಉಪಯೋಗಿಸಲ್ಲ.
ಹಾ.
ಏನಿದ್ರು ಹಸುಗಳ ಒಂದು ಸಗಣಿ ಗೊಬ್ಬರ ಮತ್ತೆ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ತೀವಿ. ಅದರಲ್ಲೇ ನಾವು ಬೆಳೆದು ಇದನ್ನು ನೋಡೋದು.
ಸೊ ಸೆಲ್ಫ್ ಡಿಪೆಂಡೆನ್ಸಿ, ಮನೆಗೆ ಬೇಕಾಗಿರೋ ಅಷ್ಟು ಇಷ್ಟು ತರಕಾರಿನ ಸಾವಯವ ತರ ಒಂದು ಬೆಳೆಸಿ ನಾವ್ ಅದನ್ನ ಉಪಯೋಗಿಸ್ಕೊಳಕ್ಕೆ ಮನೆಗೋಸ್ಕರ, ಸೊ ಸ್ವಾವಲಂಬಿ ಆಗಿರೋಕೆ.
ಹೌದು, ಮನೆಗೋಸ್ಕರ ಇರೋಕ್ಕೋಸ್ಕರ. ಮತ್ತೆ ಅದನ್ನ ಯಾವುದೇ ನಾವು ಹೊರಗಡೆ ಮಾರ್ಕೆಟಿಂಗ್ ತರೋದಾಗ್ಲಿ ಅದನ್ನೆಲ್ಲ ಮಾಡೋದಿಲ್ಲ, ನಮ್ಮ ಸ್ವಂತಕ್ಕೆ ಮಾತ್ರ ಉಪಯೋಗಿಸ್ತೀವಿ ಅಷ್ಟೇ.
ವಾವ್, ಸೂಪರ್ ಸರ್. ಏನ್ ಮಾಡೋದು, ಹೌದು. Super super.
ಮತ್ತೆ ಪ್ರತಿದಿನ ಬೆಳಿಗ್ಗೆ ಪೂಜೆಗೆ ಹೂಗಳನ್ನು ನಾವೇ ತಗೊಳ್ತೀವಿ.
Okay okay.
ನಮಗೆ ಬೆಳಿಗ್ಗೆ ಪೂಜೆಗೆ ಹೂವು ಬೇಕೇ ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಮನೆಯಲ್ಲೇ ಹೂವು ತಗೊಳ್ತೀವಿ.
ಏನೋ ಬದ್ರಿ ಗಿಡ ಅಂತ ಏನೋ ಬದ್ನೆ ಗಿಡ ಅಂತ ಹೇಳ್ತಾ ಇದ್ರು. ಬದ್ನೆ ಗಿಡ ಸರ್, ಪುದೀನ ಎಲ್ಲ.
ಪುದೀನ ಸೊಪ್ಪು ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಾವು ಸ್ವಲ್ಪ ಮೇಂಟೈನ್ ಮಾಡೋಕೆ ಟೈಮ್ ಆಗಿಲ್ಲ ಇವಾಗ, ಅದಕ್ಕೋಸ್ಕರ ಇದು ಸ್ವಲ್ಪ ಈ ತರ ಇದೆ.
ಹಾ, ಸರಿ, Super sir.
ಪುದೀನ ಸೊಪ್ಪು ಮನೆಗೆ ಆಗುವಷ್ಟು.
ಒನ್ನೆಲ್ಗ ಚಟ್ನಿ ಅದು ಇದು ಎಲ್ಲ ಮಾಡ್ತಾ ಇರ್ತೀರಾ. ಸರಿ, ಇದು ಇದು ಇದಲ್ವಾ ಸರ್ ಇದು?
ಚಟ್ನಿ ಮಾಡ್ಬೋದು, ಬೋಂಡ ಮಾಡ್ಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಔಷಧಿ ಗುಣಗಳಿರುವಂತ ವಿಷ ಅದು ದೊಡ್ಡ ಪತ್ರ.
ಮತ್ತೆ ನಾ 5 ಬದನೆ ಗಿಡ ಹಾಕಿದೀವಿ. 5 ಬದನೆ ಗಿಡದಲ್ಲಿ ನಮ್ಮ ಮನೆಗೆ ಆಗುವಷ್ಟು ಬದನೆಕಾಯಿನ ನಾವು ಇದು ಮಾಡ್ತೀವಿ.
ಒಂದ್ ನಿಮಿಷ. Okay okay okay.
ಇದು ನಮ್ಮ ಮನೆಗೆ ಇದು ಮೂರು ಆದ್ರೆ ಸಾಕು, ನಮಗೆ ತರಕಾರಿ ಸಾಕಾಗುತ್ತೆ.
ಹಾ ಹಾ.
ಈ ತರದ್ದು ನಾವು ಸಾಧಾರಣ ವಾರಕ್ಕೆ ಒಂದು ದಿನ ಬದನೆಕಾಯಿ ಪಲ್ಯ ಮಾಡ್ತೀವಿ ಮನೆಯಲ್ಲಿ.
Wow wow, yes sir.
ವಿಳೆದೆಲೆ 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 ಎಲ್ಲಿದೆ?
ಮತ್ತೆ ಇದು ವೀಳ್ಯದೆಲೆ ಸರ್, ಯಾರ ಮನೆಗೆ ಯಾರು ಬಂದ್ರು
ಬನ್ನಿ ಇಲ್ಲಿ ಹೋಗೋಣ ಬನ್ನಿ.
ಇದು ನಾವು ಮಾರೋದಿಲ್ಲ. ಯಾರೇ ಇಲ್ಲಿ ಸುತ್ತಮುತ್ತ ಜನಗಳು ಬಂದು ಕೇಳಿದ್ರು ನಾವು ವೀಳ್ಯದೆಲೆ ಕೊಡ್ತಾ ಇದೀವಿ.
ತುಂಬಾ ಫ್ರೆಶ್ ಆಗಿದೆ ಸರ್.
ಪೂಜೆಗಾಗ್ಬೋದು ಅಥವಾ ಕೆಲವರು ವಯಸ್ಸಾದವರು ಅಡಿಕೆಯಲ್ಲಿ ತಿನ್ನೋಕ್ಕೋಸ್ಕರ ಬಂದು ತಗೊಂಡೋಗ್ತಾರೆ. ಎಲ್ಲರಿಗೂ ಫ್ರೀ ಬಿಟ್ಬಿಡಿ, ಯಾರು ಬೇಕಾದ್ರೂ ಬಂದು ಕುಯ್ಕೊಂಡು ಹೋಗ್ಬೋದು, ಆ ತರ ಬೆಳೆದಿದೆ.
ಕುಯ್ಕೊಂಡು ಹೋಗು, ತುಂಬಾ ಚೆನ್ನಾಗಿದೆ.
ಇದು ಎಷ್ಟು ಕುಯ್ದ್ರೂ ಸವಿಯೋದಿಲ್ಲ, ಅಷ್ಟು ಬಿಡ್ತಾ ಇದೆ.
ಅಷ್ಟು ಬಿಡ್ತದೆ ನೋಡಿ, ಎಷ್ಟು ದಟ್ಟವಾಗಿ ಬೆಳೆದಿದೆ ಅಲ್ವಾ?
ಮತ್ತೆ ನಾವು ಇದಕ್ಕೇನು ಬೇರೆ ಆರೈಕೆನೆ ಮಾಡೋದಿಲ್ಲ, ನೀರು ಮಾತ್ರ ಬಿಡ್ತೇವೆ ಅಷ್ಟೇ, ಬೇರೆ ಯಾವುದೇ ತರದ ಆರೈಕೆನೂ ಮಾಡಲ್ಲ ಇದು.
ಬಿಡ್ತೀರ. ಓಕೆ, ಸೂಪರ್ ಸೂಪರ್, ತುಂಬಾ ಸೂಪರ್. ಸಪೋಟಾನು ತೋರಿಸ್ಬೇಡಿ.
ಸಪೋಟ
ಸೊ ಇಲ್ಲಿ ವಿಳೆದೆಲೆ ಪಕ್ಕ ಸಪೋಟ ಇದೆ, ಸಪೋಟ ಹಣ್ಣು.
ಸಪೋಟ ಸರ್, ಸಪೋಟ ಇದೆ. ಈ ಸಪೋಟ ಸರ್ ಮುಂದಿನ ವರ್ಷದಿಂದ ಹಣ್ಣು ಶುರು ಆಗುತ್ತೆ.
ಹಾ ಹಾ
ಇದು ನಮ್ಮ ಮನೆ ಒಂದು ಫ್ಯಾಮಿಲಿಗೆ ತೃಪ್ತಿ ಆಗುವಷ್ಟು ತಿಂದು ಉಳಿಯುತ್ತೆ, ಬೇರೆಯವ್ರಿಗೂ ಕೊಡ್ಬೋದು, ಅಷ್ಟು ಬೆಳೀತದೆ ಇದರಲ್ಲಿ ಒಂದು ಗಿಡದಲ್ಲಿ. ಇದು ಇನ್ನು ಒಂದು ವರ್ಷಕ್ಕೆ ಶುರು ಆಗುತ್ತೆ, ಈಗ ಹಾಕಿರೋದು ಇದು. ಸರ್ ಇದು ಬಸಳೆ ಸೊಪ್ಪು ನಮ್ಮ ಮನೆಗಾಗಿ ಮತ್ತೆ ಯಾರಾದ್ರೂ ಕೇಳಿದ್ರು ನಾವು ಕೊಡ್ತೇವೆ. ಇದು ಮತ್ತೆ ಯಾವುದೇ ತರದ ಮಾರಾಟದ ದೃಷ್ಟಿಯಿಂದ ನಾವು ಹಾಕಿಲ್ಲ, ಇದು ನಮ್ಮ ಮನೆಗೆ ಸ್ವಂತ ಉಪಯೋಗಿಸೋಕೆ ಹಾಕಿದ್ವಿ.
ತುಂಬಾ ಒಳ್ಳೇದು,
ತುಂಬಾ ಇದು ತುಂಬಾ ಹೀಟಿಗೆ ತುಂಬಾ ಒಳ್ಳೇದ ಸೊಪ್ಪು ಅಂತ ತಾವೆಲ್ಲರೂ ಗೊತ್ತಿರೋ ವಿಷಯನೇ ಇದು.
ಬಾಯಿ ಉಣ್ಣಿಗೆ ಎಲ್ಲ.
ಬಾಯಿ ಹುಣ್ಣಿಗೆಲ್ಲ ಅದು ನಾವು ಮನೆಗಾಗುವಷ್ಟು ಬೆಳ್ಕೋತೀವಿ ಅದು.
ಸರಿ,
ಮತ್ತೆ ಇದು ಬಟರ್ ಫ್ರೂಟ್, ಇದು butter fruit, butter fruit.
okay okay, butter fruit, butter fruit
ಇನ್ನ ಎರಡು ವರ್ಷಕ್ಕೆ ಇದು ಹಣ್ಣು ಬರುತ್ತೆ, ಹಣ್ಣು ಬರುತ್ತೆ.
ಹಣ್ಣು ಬಿಡುತ್ತೆ. ಸರ್, ನಂಗೊಂದು ಪ್ರಶ್ನೆ ಬರುತ್ತೆ ಇದನ್ನ ನೋಡ್ಬೇಕಾದ್ರೆ.
ಹಾಂ
ಇವತ್ತಿನ ಟೈಮಲ್ಲಿ ಟಿವಿ, ಮೊಬೈಲ್ ಇದ್ರಲ್ಲಿರುವಾಗ ಈ ಏಜ್ ಅಲ್ಲಿ ನೀವು ಇಲ್ಲಿ ಹೊರಗಡೆ ಬಂದು ಇದೆಲ್ಲ ಮಣ್ ಜೊತೆ ಕೆಲಸ ಮಾಡಿ ಏನ್ ನಿಮಗೆ ಪ್ರೇರಣೆ ಕೊಡುತ್ತೆ ಸರ್? ಅಲ್ಲಿ ನಾವು ತೋಟನೂ ನೋಡಿದ್ವಿ.
ಸರ್, ನಮಗೆ ಭೂಮಿ ಮೇಲೆ ನಮಗೆ ತುಂಬಾ ಇಷ್ಟ. ಅದರಲ್ಲೂ ಪ್ರಕೃತಿ ಬಗ್ಗೆ ಬಹಳ ಆಸೆ ನಮಗೆ, ಪ್ರಕೃತಿ ಉಳಿಸ್ಕೋಬೇಕು ಅಂತಂದು. ಯಾವಾಗಲೂ ಮೊಬೈಲು ನಮ್ಮ ವೆಹಿಕಲಲ್ಲೇ ಇರ್ಕೊಂಡು ಟೌನಲ್ಲಿ ಆ ಒಂದು ಪರಿಸರಕ್ಕೆ ಹಾನಿ ಆಗ್ತಾರೆ ನೋಡ್ಬಿಟ್ಟು ನಾವು ಕೊನೆ ಪಕ್ಷ ಒಂದು ಮನೆಗೆ ಒಂದು ಸಣ್ಣ ಗಾರ್ಡನ್ ಆದ್ರು ಮಾಡ್ಕೋಬೇಕು, ಪ್ರತಿಯೊಬ್ಬರು ಇದು ಒಂದು ಪ್ರೇರಣೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇರೋದು. ಯಾರೇ ಆಗ್ಲಿ ಒಂದು ಅವ್ರಿಗೆ ಎಷ್ಟು ಜಾಗ ಇರೋ ಜಾಗದಲ್ಲೇ ಒಂದು 4 ಸಸಿ ಬೆಳ್ಕೊಂಡು ಒಂದು ಪ್ರಕೃತಿ ಮೇಂಟೈನ್ ಮಾಡ್ಲಿ ಅಂತ ಒಂದು ಆಸೆ.
ಸೊ ಮನೆ ಮುಂದೆ ಜಾಗ ಇರೋರು ನಮ್ ವೀಕ್ಷಕರಲ್ಲಿ ಯಾರು ಇದ್ರೆ ಅವ್ರಿಗೆ ನೀವ್ ಏನಂತ ಸಲಹೆ ಕೊಡ್ತೀರಾ ಸರ್?
ದಯವಿಟ್ಟು ನೀವು ಒಂದು 2 ಹೂವಿನ ಗಿಡ ಬೆಳ್ಕೊಳ್ಳಿ, ಇನ್ನೂ ಸ್ವಲ್ಪ ಜಾಗ ಜಾಸ್ತಿ ಇದ್ರೆ ನಿಮ್ಮ ಯಾವ್ದಾರ ಒಂದು ತರಕಾರಿ ಬೆಳ್ಕೊಳ್ಳಿ. ಒಟ್ಟಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಿದ್ದು ಏನ್ ಬೇಕಾದ್ರೂ ಮಾಡಿ ಅಂತ ಹೇಳೋದು ಸಲಹೆ ಕೊಡ್ತೀವಿ.
Thank
ಪರಿಸರ ಬಗ್ಗೆ ಕಾಳಜಿ ವಹಿಸಿ ಅಂತ. ಅರಿಶಿನ ಬೆಳ್ಕೊಳ್ತೀವಿ ನಾವು, ಅರಿಶಿನ ಮತ್ತೆ ಶುಂಠಿ ಎರಡೂ ನಾವೇ ಬೆಳ್ಕೊಳ್ತೀವಿ ಮನೆಗಾಗುವಷ್ಟು.
you. ಅರಿಶಿಣ, ಶುಂಠಿ.
ಅರಿಶಿನ ಮತ್ತೆ ಶುಂಠಿನ ನಮ್ಮ ಮನೆಗಾಗುವಷ್ಟು ಬೆಳ್ಕೊಳ್ತೀವಿ.
ನೀವು ವಿದ್ಯಾಭ್ಯಾಸನೂ ಮಾಡಿದೀರಾ, ಆದ್ರೆ ನೀವು ಯಾಕೆ ತೋಟ ಮಾಡ್ಬೇಕು ಅನ್ನೋ ಒಂದು ಆಸೆ ಬಂತು ಅಥವಾ ಆ ಒಂದು ಉತ್ಸಾಹ ಯಾಕೆ ಬಂತು ಅನ್ನೋದು ನಮ್ ವೀಕ್ಷಕರಿಗೆ?
ಸರ್, ಮೂಲತಃ ನಾನು ಒಬ್ಬ ರೈತರ ಮಗ. ನನಗೆ ಮೊದಲಿನಿಂದಲೂ ಭೂಮಿ ಬಗ್ಗೆ ಬಹಳ ಅಭಿಮಾನ ಇತ್ತು. ನಮ್ಮ ತಂದೆ ಮೂಲತಃ ಕೃಷಿಕರು, ಆದ್ರಿಂದ ಕೃಷಿ ಬಗ್ಗೆ ನನಗೆ ಬಹಳ ಆಸಕ್ತಿ ಇತ್ತು. ಹಾಗಾಗಿ ನಾನು ಬಂದು ಈ ಒಂದು ಜಾಗವನ್ನ ತಗೊಂಡು ಅಡಿಕೆ ಮತ್ತು ತೆಂಗನ್ನು ಬೆಳಿತಾ ಇದ್ವಿ. ಅದ್ರ ಜೊತೆಯಲ್ಲಿ ಸೈಡ್ ಕ್ರಾಪ್ ಆಗಿ ಕಾಫಿಯನ್ನ ಬೆಳಿತಾ ಇದ್ವಿ. ಕಾಫಿಗೆ ನಾವು ಯಾವುದೇ ತರದ ಸ್ಪ್ರೇ ಮಾಡೋದಾಗ್ಲಿ ಅಥವಾ ಕೆಮಿಕಲ್ ಹಾಕೋದಾಗ್ಲಿ ಯಾವುದನ್ನು ಮಾಡೋದಿಲ್ಲ. ಜಸ್ಟ್ ನಾವು ಕುರಿ ಗೊಬ್ಬರ ಉಪಯೋಗಿಸ್ತೀವಿ. ಇಲ್ಲಿ ಕುರಿ ಗೊಬ್ಬರ ಉಪಯೋಗಿಸಿ ಬೆಳೀತಾ ಇದೀವಿ. ಕಾಫಿ ಬಹಳ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದು ನಾವು ಬಾರ್ಡರ್ ಮಾತ್ರ ಕಾಫಿ ಹಾಕಿದೆ, ನೆಕ್ಸ್ಟ್ ಸೆಂಟ್ರಲ್ ಹಾಕ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ಹಾಕ್ಬೇಕು ಅಂತ ಒಂದು ಮಾಡ್ಕೊಂಡಿದ್ದೀವಿ. ಒಟ್ಟು ನಮ್ದು 3 ಎಕರೆ ಇದೆ.
ಹಾ ಹಾ
3 ಎಕರೆ ಅಡಿಕೆ ತೋಟ ಪ್ಲಸ್ ಅದ್ರ ಮಧ್ಯ ಮಧ್ಯ ತೆಂಗು ಇದೆ.
ತೆಂಗು.
ಒಂದು 2100 ಅಡಿಕೆ ಗಿಡ ಇದೆ, ಒಂದು 52 ತೆಂಗು ಇದೆ.
ವಾವ್ ವಾವ್.
ಅದ್ರ ಮಧ್ಯದಲ್ಲಿ ಬಾರ್ಡರ್ಗೆ ಕಾಫಿ ಹಾಕಿದೆ. ಇದು ಒಂದು ಈ ತರ ಕಾಫಿ ಹಾಕಿದ್ವಿ.
ಈ ತರ. ಹ್ಮ್ ಹ್ಮ್ ಹ್ಮ್
ಒಂದು ಜಸ್ಟ್ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಒಂದು 100 ಕಾಫಿ ಇದೆ ಗಿಡ ತಂದು ಹಾಕಿದ್ವಿ.
ಹ್ಮ್
ತುಂಬಾ ಚೆನ್ನಾಗಿ ಬಂತು. ಈಗ ತೋಟದ ಎಲ್ಲಾ ಬೌಂಡ್ರಿಲೂ ಹಾಕಿದ್ವಿ ಕಾಫಿ ಗಿಡ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ಮನೆಗೆ ಆಗುವಷ್ಟು ಕಾಫಿಯನ್ನ ಕುಡಿದು ನಾವು ಒಂದು ಸ್ವಲ್ಪ ಒಂದು 4 ಮೂಟೆ ಸೇಲ್ ಮಾಡ್ತಾ ಇದೀವಿ.
ಹ್ಮ್.
ಆ ತರ ಬೆಳೀತಾ ಇದೀವಿ.
ಓ, ಅದು ಆ ತರನು ನೀವು ಮಾರ್ಕೆಟಿಗೆ ಕೊಡೋ ಹಂಗೆ ಚೆನ್ನಾಗ್ ಆಗ್ತಾ ಇದೆ.
ಬಾರ್ಡರ್ ಆಗ್ತಾ ಇದೆ, ಆಗ್ತಾ ಇದೆ.
ಆಗ್ತದೆ.
ನಮಗೆ ಒಂದು ಚೀಲ ಸಾಕು ನಾವು ಮನೆಗೆ.
ಹಾ ಹಾ.
ಸ್ವಲ್ಪ ನಮಗೆ ಕ್ಲೋಸ್ ರಿಲೇಟಿವ್ಸ್ಗೂ ಕೊಡ್ತೀವಿ ಕಾಫಿ ಪೌಡರ್ನ.
ಓಕೆ.
ಮತ್ತೆ ನಮ್ಮ ಇಲ್ಲಿ ತೋಟ ನೋಡ್ಕೊತಾರಲ್ಲ ಅವ್ರಿಗೂ ಸಹ ಕಾಫಿ ಪೌಡರ್ ಕೊಡ್ತೇವೆ.
Super super.
ಜೊತೆಗೆ ಮನೆಗೆ
ಅಂದ್ರೆ ನಾವು ನಮಗ್ ಮಾತ್ರ ಅಲ್ಲ, ನಮ್ಮ ಜೊತೆ ಇರೋರ್ಗು ನಾವು ಒಂದಿಷ್ಟು ಸಹಾಯ ಆದ್ರೆ ಏನ್ ತಪ್ಪು ಅನ್ನೋ ಒಂದು ಸಂದೇಶ.
ಇದು ಹೌದು ಹೌದು, ಆ ಥರ ಒಂದು ನಾವು ಬೆಳೆದಿರೋ ಕಾಫಿ ಒಂದು ಕುಡೀಲಿ ಅನ್ನೋ ದೃಷ್ಟಿಯಿಂದ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಸಂತೋಷ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಸರ್, ನೀರಿಗೆ ಎಲ್ಲ ಅಡಿಕೆ ಎಲ್ಲ ತುಂಬಾ ಚೆನ್ನಾಗ್ ಬರ್ತಿದೆ.
ಹಾಗಾಗಿ
ಸೊ 3 ಎಕರೆ ಇದೆ ಅಂತ ಅಂತೀರಾ. ಸೊ ನೀವು ವಾರಕ್ಕೆ ಎಷ್ಟ್ ಸಲಿ ಬರ್ತಾ ಇರ್ತೀರಾ ಇಲ್ಲಿಗೆ?
ಸರ್, ವಾರಕ್ಕೆ ಹೆಚ್ಚಿನ ಅಂಶ ಭಾನುವಾರ ಬರ್ತಿದ್ದಾರೆ.
ಹಾ.
ನಂದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ವೃತ್ತಿ ಆದ್ರಿಂದ ವಾರವೆಲ್ಲ ಬಿಸಿ ಇರ್ತೀವಿ.
ಹ್ಮ್
ಭಾನುವಾರ ಸ್ವಲ್ಪ ಫ್ರೀ ಮಾಡ್ಕೋತೀವಿ. ಭಾನುವಾರ ಬೆಳಿಗ್ಗೆ ಬಂದ್ರೆ ಸರ್ ಮನೆಯವರು ನಾವು ಬರ್ತೀವಿ, ಮಧ್ಯಾಹ್ನ ಇಲ್ಲೇ ಊಟ ತಗೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಒಂದು ಸಣ್ಣದ 2 ರೂಮ್ ಮಾಡ್ಕೊಂಡಿದ್ದೀವಿ ಸರ್. ಒಂದು ರೂಮು ಸ್ಟೋರ್ ರೂಮು, ಒಂದು ರೂಮು ನಾವು ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ತಗೊಳಕ್ಕೆ ಮಾಡ್ಕೊಂಡಿದ್ವಿ.
ಹ್ಮ್. ಓಕೆ.
ಬಂದು ಭಾನುವಾರ ಸಂಜೆವರು ಇಲ್ಲಿ ಇದ್ದು ಭಾನುವಾರ ಸಂಜೆ ನೈಟ್ ಹೋಗ್ತಿದ್ದಾರೆ. ಆಕ್ಚುಲಿ ಹೋಗುವಾಗ ನಮ್ಗೆ ಬೇಸರ ಅನ್ಸ್ತದೆ, ಈ ಪರಿಸರ ಬಿಟ್ಟು ಮತ್ತೆ ಟೌನ್ಗೆ ಹೋಗ್ಬೇಕಲ್ಲ ಅಂತ ಬಹಳ ಬೇಸರ ಆಗುತ್ತೆ.
ಬೇಜಾರಾಗತ್ತೆ.
ಆಕ್ಚುಲಿ ಬರುವಾಗ ಎಷ್ಟು ಖುಷಿ ಇತ್ತು, ಹೋಗುವಾಗ ಅಷ್ಟೇ ಬೇಸರ ಆಗುತ್ತೆ.
ಹಾ.
ಆ ಒಂದು ಪರಿಸರದ ಮಧ್ಯೆ ಇರೋಕೆ ನಮ್ಗೆ ತುಂಬಾ ಸಂತೋಷ ಅನಿಸ್ತದೆ.
ಈಗ ಯೂಶಲಿ ಆಫೀಸ್ ವರ್ಕ್ ಅದು ಇದು ಮಾಡ್ಕೊಂಡಿರೋರು ಇದಕ್ಕೆಲ್ಲ ಟೈಮ್ ಸಿಗಲ್ಲ, ನೀವು ಟೈಮ್ ಮಾಡ್ಕೊಂಡಿದ್ದೀರಾ. ಸೊ ಹಾಗಾಗಿ ಯಾರು ಮಾಡ್ಬೇಕಂತ ಇದಾರೆ ಅವ್ರಿಗೆ ಒಂದ್ ಮೆಸೇಜ್ ಕೊಡೋದಾದ್ರೆ ಕ್ಯಾಮ್ರಾ ನೋಡ್ಕೊಂಡು ಒಂದ್ ಹೇಳ್ತೀರಾ?
ಸರ್, ದಯವಿಟ್ಟು ಯಾರಾದ್ರೂ ಮಾಡೋದಾದ್ರೆ ಇದಕ್ಕೆ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋದು ಬೇಡ. ನೀವು ಇರೋ ಟೈಮ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೋದು. ಒಂದು ನಿಮ್ಗೆ ಇದ್ರ ಬಗ್ಗೆ, ಪರಿಸರದ ಬಗ್ಗೆ, ಭೂಮಿ ಬಗ್ಗೆ ಗೌರವ ಮತ್ತೆ ಪರಿಸರದ ಬಗ್ಗೆ ಕಾಳಜಿ ಇರೋರೆಲ್ಲರೂ ಮಾಡ್ಬೋದು. ಇದು ಮಾಡಬಾರ್ದಂತ ಕೆಲಸ ಏನಲ್ಲ ಇದು. ನಾನು ತಮ್ಗೆಲ್ಲರೂ ಹೇಳ್ಬಯಸೋದು ಇಷ್ಟೇ, ಪ್ರತಿಯೊಬ್ಬರು ಹಸಿರಿನ ಜೊತೆ ಇದ್ದಂತ ಹಸಿರು ಈ ಪರಿಸರದಲ್ಲಿ ಇರ್ತಕ್ಕಂಥ ಒಂದು ಸಂತೋಷ, ಸುಖ, ನೆಮ್ಮದಿ ಬೇರೆ ಎಲ್ಲೂ ಸಿಗಲ್ಲ. ನಾವು ಟೌನ್ ಅಲ್ಲಿ ಬರೀ ಬೆಳಗ್ಗೆಯಿಂದ ಮೊಬೈಲು, ಟಿವಿ ಜೊತೆ ಇದ್ದು ಇದ್ದು ನಾವು ಕಾಲಹರಣ ಮಾಡ್ತಾ ಇದೀವಿ. ಅದ್ರ ಬದಲು ಈ ಪರಿಸರದ ಜೊತೆ ಇದ್ದ ಒಂದು ನಿಮ್ಮ ಜೀವನಕ್ಕೂ ಒಂದು ಒಳ್ಳೇದು ಅಂತ ನನ್ನ ಅನಿಸಿಕೆ.
Super sir, inspiring.
ಇದು ಯಾವ ಗಿಡ? ಇದು ನಿಂಬೆ ಗಿಡ.
ಇದು ನಿಂಬೆ ಗಿಡ. ಇದು ಏಜ್ ಆಯ್ತದೆ ಆಕ್ಚುಲಿ, ಇನ್ನೊಂದು ಇಯರ್ ಇರುತ್ತೆ ಅಷ್ಟೇ. ಒಂದ್ ಸ್ವಲ್ಪ ಈ ಸರಿ ಸ್ವಲ್ಪ ಫಸಲು ಬಿಟ್ಟು ಒಣಗೋಗುತ್ತೆ.
ಒಣಗೋಗುತ್ತೆ. ಸರ್, ಇಲ್ಲಿ ನೀರಿನ ಕೊರತೆ ಆಗಿರ್ಲಿ, ಇಲ್ಲಿ ಅಯ್ಯನ್ ಕೆರೆ ಎಲ್ಲ ಇದೆ. ಸೊ ಇಲ್ಲಿ ಕಾಫಿ ಹಾಕಿದೀರಾ ಅಂದ್ರೆ ಎಷ್ಟೋ ಜನಕ್ಕೆ ಇಲ್ಲಿ ಹಾಕ್ತಾರ, ಕಾಫಿ ಸೀಮೆ ಎಲ್ಲ ಗಿರಿ ಕಡೆ ಅಲ್ವಾ ಅನ್ನೋದು ಬರುತ್ತೆ. ಸೊ ಕಾಫಿ ಯಾಕೆ ಹಾಕಿದ್ರಿ, ಏನ್ ಅದರಿಂದ ಏನ್ ಲಾಭ ಅಂತ ನೀವು ಹಾಕಿದ್ರಿ ಸರ್?
ಸರ್, ಒಂದು ಸೈಡ್ ಕ್ರಾಪ್ ಇರಲಿ ಅನ್ನೋ ದೃಷ್ಟಿಯಿಂದ, ಮತ್ತೆ ನಮಗೆ ಅಯ್ಯನಕೆರೆ ನೀರು ಕಾಲುವೆ ಪಕ್ಕದಲ್ಲಿ ನಮ್ಮ ತೋಟ ಇರೋದ್ರಿಂದ ನೀರಿಂದ ಯಾವುದೇ ತೊಂದರೆ ಇಲ್ಲ. ಜೊತೆಗೆ ನಮ್ಮ ಕೊಳವೆ ಬಾವಿಗಳು ಸಹ ತುಂಬಾ 2 ಬಾವಿ 3 ಕೊಳವೆ ಬಾವಿಗಳಿದಾವೆ, 3 ಸಹ ತುಂಬಾ ನೀರು ಚೆನ್ನಾಗಿದೆ. ಹಾಗಾಗಿ ನೀರಿನ ಕೊರತೆ ಯಾವುದೋ ನಮಗೆ ಸಮಸ್ಯೆ ಇಲ್ಲ. ಆದ್ರಿಂದ ಒಂದು ಸೈಡ್ ಕ್ರಾಪ್ ಇರಲಿ ಅಂತ ಕಾಫಿ ಬೆಳಿತಾ ಇದೀವಿ. ಸುಮ್ಮನೆ ಒಂದು ಪ್ರಯತ್ನ ಅಂತ ಮಾಡಿದ್ವಿ, ಆ ಪ್ರಯತ್ನ ಫಲ ನೀಡಿದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಕಾಫಿ. ಹಾಗೆ ಮುಂದಿನ ದಿನಗಳಲ್ಲಿ ಕಾಫಿ ಹಾಕ್ಬೋದು ಅನ್ನೋ ಒಂದು ಇದಕ್ಕೆ ಬಂದಿದ್ವಿ, ನಿರ್ಧಾರಕ್ಕೆ ಬಂದಿದ್ವಿ.
ಸೊ ನೀವು ಎಲೆಕ್ಟ್ರಿಕಲ್ಸ್ ಇದ್ರ ಬಗ್ಗೆ ಹೇಳ್ತಾ ಇದ್ರಿ, ನಾವು ಬ್ಯಾಕ್ ಟು your ನಿಮ್ಮ ಒಂದ್ ಜರ್ನಿಗೆ ಹೋದ್ರೆ, ಸೊ ಅಲ್ಲಿ ನೀವು ಎಲೆಕ್ಟ್ರಿಕಲ್ ಮತ್ತೆ ಬೇರೆ ಬೇರೆ ವ್ಯವಹಾರ ಅಂದ್ರಿ, ಮತ್ತೆ ನೀವು ತುಂಬಾ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾವು ಮಾತಾಡ್ಬೇಕಾದ್ರೆ ನೀವು ನಮ್ಗೆ ದೇವರ ಮನೆ ಇದ್ರಲ್ಲಿ ಏನಾಗಿತ್ತು ಅದ್ರದ್ದೆಲ್ಲ ಆ ಸನ್ನಿವೇಶಗಳು ಎಷ್ಟೋ ಜನ ಹೊರಗಡೆ ಇರೋ ಜನಕ್ಕೆ ಗೊತ್ತಿಲ್ಲ. ಸೊ ಆ ಒಂದು ಜರ್ನಿ ನಿಮ್ ಎಲೆಕ್ಟ್ರಿಕಲ್ ಫೀಲ್ಡ್ ಅಲ್ಲಿ ನೀವು ಇದು ಮಾಡ್ತಾ ಅದನ್ನ ಒಂದು ಜರ್ನಿ ಸಂಕ್ಷಿಪ್ತವಾಗಿ.
ಸರ್, ನಾನು ನಮ್ಮ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ವೃತ್ತಿಗೆ ಮತ್ತೆ ಪುನಃ ಬಂದ್ರೆ, ನಾನು ಸಂಸ್ಥೆ ಪ್ರಾರಂಭ ಮಾಡುವಾಗ 1987ರಲ್ಲಿ ನಾನು ದೇವ್ರ ಮನೆ ಕೆಲಸವನ್ನ ತಗೊಳ್ತೇನೆ ಕೆಲಸಕ್ಕೆ. ಅವತ್ತಿನ ಸಚಿವರಾದಂಥ BL Shankar ಮತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಅಂತ ಹಳಸೆ ಬೈರವರು ಇಬ್ಬರು ಸೇರಿ ನನ್ನ IBಗೆ ಕರೆಸ್ಬಿಟ್ಟು, ಮಾಡಪ್ಪ ಮರಿ, ಅವ್ರು ನನಗೆ ಚಿಕ್ಕ ವಯಸ್ಸು 20-21 ವರ್ಷ ವಯಸ್ಸಿರ್ಬೋದು ಬಹುಶಃ, ಮರಿ ಮಾಡಪ್ಪ ದೇವ್ರ ಮನೆ ಕೆಲಸ, ನಾವು ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡ್ತೀವಿ, ದೇವ್ರ ಕೆಲಸಪ್ಪ ಮಾಡುವಂತ ಒಪ್ಪಿಸಿ ನನ್ನ ಕೆಲಸ ಕೊಡ್ತಾರೆ. ಬಟ್ ನಮಗೆ ಕೆಲಸದಲ್ಲಿ ಬಹಳ ಲಾಸ್ ಆಗುತ್ತೆ. ಯಾಕೆಂದ್ರೆ ಇವತ್ತು ಮೊನ್ನೆ DC ಶ್ರೀಕಂಠಪ್ಪನವರು ಅಲ್ಲಿಗೆ ಒಂದು ದೇವ್ರ ಮನೆಗೆ ರಸ್ತೆಯನ್ನು ಮಾಡಿದ್ದಾರೆ. ಆ ಅವತ್ತು ನಾನು ಕೆಲಸ ಮಾಡುವಾಗ ಯಾವುದೇ ರಸ್ತೆಗಳು ಇರಲಿಲ್ಲ. ಆ ಒಂದು ಕಷ್ಟದ ಸಮಯದಲ್ಲಿ ಈ ಕಂಬವನ್ನ ಟ್ರಾನ್ಸ್ಪೋರ್ಟ್ ಮಾಡೋದಾಗ್ಲಿ ಅಥವಾ ಕಂಬವನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳ ತಗೊಂಡೋಗೋದಾಗ್ಲಿ ಯಾವುದೇ ದಾರಿಗಳು ಇರಲಿಲ್ಲ. ಏನಿದ್ರು ಮನುಷ್ಯರ ಮ್ಯಾನ್ ಪವರ್ ಮುಖಾಂತರ ನಾವು ಮಾಡ್ಬೇಕಾಯ್ತು. ಎಷ್ಟೋ ಸರಿ 3-3.5 ಕಿಲೋಮೀಟರ್ ಒಂದೊಂದು ಕಂಬ ಸಾಗಿಸಿದ್ದುಂಟು. ಬಹಳ ಕಷ್ಟದಲ್ಲಿ ಒಂದು ಆ ದೇವ್ರ ಮನೆಗೆ ನಾವು ಕರೆಂಟ್ ಅನ್ನು ಕೊಟ್ಟಿದ್ವಿ. ಅದು ನಮ್ಮ ಜೀವಮಾನದಲ್ಲಿ ಒಂದು ಮರಿಲಾರದಂತ ಒಂದು ಘಟನೆ ಅಂತಲೂ ಹೇಳ್ಬೋದು, ಜೊತೆ ಮರಿಲಾರದಂತ ಒಂದು ಪ್ರಾಜೆಕ್ಟ್ ಅಂತಲೂ ಹೇಳ್ಬೋದು.
ಸರ್, ಜೊತೆಗೆ ನೀವು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ಚಿಕ್ಕಮಗಳೂರಾಗಿರ್ಲಿ ಬೇರೆ ಜಿಲ್ಲೆಗಳಲ್ಲೆಲ್ಲ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಗಳ ಲೀಡ್ ಎಲ್ಲ ಮಾಡಿದಿರಾ, ಅದ್ರಲ್ಲೂ ಕೆಲಸ ಮಾಡಿದಿರಾ, ಮತ್ತೆ ಬೇರೆ ಬೇರೆ ಅಸೋಸಿಯೇಷನ್ ಸೊಸೈಟಿ ಜೊತೆ ಇನ್ವಾಲ್ವ್ ಆಗಿರೋ ಒಂದು ಇನ್ಫಾರ್ಮೇಶನ್ ನಮಗೆ ಗೊತ್ತು. ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಅನುಭವಗಳು.
ಸರ್, ನಾನು ವೃತ್ತಿಯಲ್ಲಿ ಬಹಳ ಬಹಳ ಉನ್ನತ ಮಟ್ಟದ ಜನಗಳ ಹತ್ರ ಕೆಲಸವನ್ನು ಮಾಡಿದ್ದೇನೆ. ಉದಾಹರಣೆಗೆ ಭಾರತ ಸಿದ್ಧಾರ್ಥ ಹೆಗಡೆ ಇರ್ಬೋದು. ಅವತ್ತು ಅವರು ನಾವು 20 ವರ್ಷ ಅವರ ಜೊತೆಯಲ್ಲಿ ನಾವು ಬಹಳ ಒಡನಾಟ ಇಟ್ಕೊಂಡಂತ ವ್ಯಕ್ತಿ ನಾನು. ಅವ್ರ ಹತ್ತಿರದಿಂದ ಕಂಡಂತ, ಒಂದೇ ಟೇಬಲ್ನಲ್ಲಿ ಊಟ ಮಾಡಿದಂಥ ವ್ಯಕ್ತಿ ನಾನು. ಅವರ ಹತ್ರ ಸಾಧಾರಣ ಒಂದು 20 ವರ್ಷಗಳ ಕಾಲ ಅವರ ಎಲ್ಲಾ ಪ್ರಾಜೆಕ್ಟ್ಗಳು ನಾನು ಮಾಡಿ ಮುಗಿಸಿದ್ದೀನಿ. ಒಂದು ಒಳ್ಳೆ ಹೆಸರು ತಗೊಂಡು ಹೊರಗಡೆ ಬಂದ್ವಿ.
ದುರದೃಷ್ಟ ಏನೋ ಅವರು 2019ರಲ್ಲಿ ಹೋಗ್ಬಿಟ್ರು. ನಮಗೆ ನನಗೊಬ್ಬರಿಗೆ ಲಾಸ್ ಅಲ್ಲ, ಇಡೀ ಸಮಾಜಕ್ಕೆ ಒಂದು ಲಾಸ್ ಅಂತ ಅನ್ನಿಸ್ತಾ ಇದೆ ಅವರು ಕಳ್ಕೊಂಡಿದ್ದು. ಅದ್ರ ಜೊತೆಯಲ್ಲಿ ಇನ್ನು ಮೂಡಿಗೆರೆಯಲ್ಲಿ ಒಂದು MOI Ghorpade ಅವರು ಒಂದು ಪ್ರಾಜೆಕ್ಟ್ ಮಾಡಿ ಸರ್. ಬಾರಿ ಅವರು, ಅವರ ಮಗ ಕಾರ್ತಿಕ್ ಘೋರ್ಪಡೆ ಅವರು ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ನಮಗೆ ಸಹಾಯದ ರೂಪದಲ್ಲಿ ಒಂದು ಕರೆದ್ಬಿಟ್ಟು ಕೆಲಸ ಕೊಟ್ಟಿದ್ದಾರೆ. ಅದು ಒಂದು ಕೆಲಸ ಮಾಡಿದ್ವಿ. ನಂತರ ಬ್ರಿಗೇಡ್ ಗ್ರೂಪಿಂದ ಬೈಪಾಸ್ ಅಲ್ಲಿ ಸೆರೆನಿಟಿ ಇರ್ಬೋದು, ಅದು ಅವತ್ತಿನ ಕಾಲದಲ್ಲಿ ನಮ್ಗೆ ಈ ಕೆಲಸ ಕೊಡ್ತಾರೆ ಅಂತ ಚಿಕ್ಕವರು ಮಾಡೋರಿಲ್ಲ ನಮ್ಮ ಪ್ರಾಜೆಕ್ಟ್ ಅನ್ನ ಅಂತ ಅನ್ಕೊಂಡಿದ್ರು ಅವರು. ಅದನ್ನು ಸಹ ನಾವು ಮಾಡಿ ತೋರಿಸಿದ್ದೇವೆ. ಅವ್ರಿಗೆ MDಗೆ, ಬ್ರಿಗೇಡ್ MD Jaishankar ಬಹಳ ಖುಷಿಯಾಗಿದೆ. ಚಿಕ್ಕಮಗಳೂರಲ್ಲಿ ಇಂಥ ನಮ್ಮಂತ ಪ್ರಾಜೆಕ್ಟ್ ಮಾಡೋ ಜನ ಇದಾರಲ್ಲ ಅಂತ ಖುಷಿ ಪಟ್ಟು ನಮಗೊಂದು ಸರ್ಟಿಫಿಕೇಟ್ ಕೊಟ್ಟು ಹೋಗಿದ್ದಾರೆ. ಅದೊಂದು ನಮ್ದು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದರ ಜೊತೆಯಲ್ಲಿ ಸಿದ್ಧಾರ್ಥ ಹೆಗಡೆ ಅವ್ರದ್ದು ABC ಇರ್ಬೋದು, ಅಂಬರ್ ಇರ್ಬೋದು, ಸೆರಾಯಿ ಇರ್ಬೋದು, ಬಂಡೀಪುರ ಸೆರಾಯಿ, ಕಬಿನಿ ಸೆರಾಯಿ, ಹೀಗೆ ಸಿದ್ಧಾರ್ಥ ಸರ್ ಹತ್ತಾರು ಪ್ರಾಜೆಕ್ಟ್ ಅನ್ನ ಮಾಡಿದ್ವಿ 20 ವರ್ಷಗಳ ಕಾಲ. ಬಹಳ ಉತ್ತಮವಾಗಿ ಕೆಲಸವನ್ನು ಮಾಡಿದ್ವಿ, ಉತ್ತಮವಾದ ಒಂದು ಹೆಸರನ್ನು ತಗೊಂಡು ಹೊರಗಡೆ ಬಂದಿದ್ದೀವಿ. ಅದರ ಜೊತೆಯಲ್ಲಿ ಇನ್ನು ಈಗ ರೀಸೆಂಟ್ ಆಗಿ ನಾವು ಆಂಧ್ರ MLC Madhavarao ಅಂತ ಇದ್ದಾರೆ, ಅವ್ರದ್ದು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ. ಸಾಯಿಂಜಲ್ ಸ್ಕೂಲಿಂದ ಮುಂದೆ ಸಿರಿಯಾಪುರದಲ್ಲಿ ಸಾಧಾರಣ ಒಂದು 40 ಎಕರೆ ಲೇಔಟು, ಹೈಟೆಕ್ ಲೇಔಟು, ಎಲ್ಲ ಅಂಡರ್ಗ್ರೌಂಡ್ ಕೇಬಲ್ ಮಾಡಿ ಕೆಲಸವನ್ನು ಮಾಡ್ತಾ ಇದೀವಿ. ಈಗ ಪ್ರೋಗ್ರೆಸ್ ಅಲ್ಲಿ ಇದೆ. ಸದ್ಯದಲ್ಲೇ ಒಂದು ತಿಂಗಳು ಒಂದೂವರೆ ತಿಂಗಳು ಆ ಪ್ರಾಜೆಕ್ಟ್ ಅನ್ನು ಮುಗಿಸ್ತಾ ಇದೀವಿ. ಇದೇ ತರ ನಾವು ಉತ್ತಮವಾದ ವ್ಯಕ್ತಿಗಳ ಜೊತೆ ವ್ಯವಹಾರಗಳನ್ನ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಅದು ಒಂದು ನಮ್ಗೆ ಬಹಳ ಸಂತೋಷ ಅನಿಸ್ತದೆ, ಹೇಳ್ಕೊಳಕ್ ಒಂದು ಹೆಮ್ಮೆ ಅನಿಸ್ತದೆ.
ಜೊತೆಗೆ ನೀವೀಗ ಸಮಾಜದಲ್ಲಿ ಬೇರೆ ಬೇರೆ ಆಡಳಿತ ಕಾರ್ಯಗಳಲ್ಲಿ ಈಗ ಎಲೆಕ್ಟ್ರಿಕ್ ವೈರು ಪ್ರಾಜೆಕ್ಟ್ಸ್ ಅದು ಇದು ಎಲ್ಲ ಮಾಡ್ತಾ ಇದ್ರಿ. ಜೊತೆಗೆ ನಾವು ನಿಮ್ಮ ಮನೆ ತೋಟದಲ್ಲೂ ನೀವು ಮನೆಯಲ್ಲಿ ಪ್ರೊಫಿಷಿಯಂಟ್ ಆಗಿ ನಿಮ್ಮ ಹೆಂಗೆ ಪರ್ಸನಲ್ ಲೈಫ್ ಅಲ್ಲಿ ಇದ್ದೀರಾ ಅಂತಾನು ನಾವು ನೋಡ್ತಾ ಇದ್ವಿ. ಅದ್ರ ಮೀರಿ ಈಗ ಸೊಸೈಟೀಸ್ ಅಂದ್ರೆ ಸಮಾಜದಲ್ಲಿ ಬೇರೆ ಬೇರೆ ಅಸೋಸಿಯೇಷನ್ ಅಲ್ಲೂ ನೀವು ತೊಡಗಿಸ್ಕೊಂಡಿದ್ದೀರಾ ಅನ್ನೋ ಒಂದು ಮಾಹಿತಿ ನಮಗೆ ಗೊತ್ತು. ಹಾಗಾಗಿ ಆ ಒಂದು ಯಾವ ಸಂಘ ಸಂಸ್ಥೆಗಳಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ, ಏನೇನ್ ಮಾಡಿದೀರಾ, ಅದ್ರ ಬಗ್ಗೆ ಒಂದು ಕಿರು ಪರಿಚಯ.
ಹೌದು ಸರ್, ನಾನು ಸುಮಾರು 6-7 ಸಂಘಟನೆಯಲ್ಲಿ, ಸಮಾಜ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಸುಮಾರು 30-35 ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾನು ರೋಟರಿ ಕ್ಲಬ್ ಅಲ್ಲಿ 20 ವರ್ಷದಿಂದ ಸದಸ್ಯನಾಗಿ ಕೆಲಸ ಮಾಡಿದ್ದು, ಹಾಗೂ ಈಗ 2020-21ರಲ್ಲಿ ಅಧ್ಯಕ್ಷನಾಗಿ ಸಹ ಸೇವೆ ಸಲ್ಲಿಸಿದ್ದೇನೆ. ರೋಟರಿ ಅಧ್ಯಕ್ಷನಾಗಿದ್ದಾಗ ಬಹಳ ಉತ್ತಮವಾದ ಸಮಾಜ ಸೇವೆ ಕೆಲಸಗಳನ್ನ ಮಾಡ್ಕೊಂಡು ಬಂದೆ. ನಾನು ನೆನಪಿನಲ್ಲಿ ಇರಬೇಕಾದ ಪ್ರಾಜೆಕ್ಟ್ಗಳು ಅಂದ್ರೆ ನಾನು ಮಹಿಳಾ ಕಾಲೇಜಿಗೆ ಕಂಪ್ಯೂಟರ್ ವಿತರಣೆ ಮಾಡಿರ್ಬೋದು, ಸೀಡ್ ಬಾಲಿಂಗ್ ಇರ್ಬೋದು. ನಾವು ಅಯ್ಯನಕೆರೆಯಿಂದ ಬೀಕಳ್ಳಿವರೆಗೂ ಗುಡ್ಡಗಳಲ್ಲಿ ಸಾಧಾರಣ ಒಂದು 50,000 ಸೀಡ್ ಬಾಲನ್ನ ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಗೊಂಡ್ವಿ.
Wow wow wow.
ಅದು ಒಂದು ಉತ್ತಮವಾದ ಸೇವೆ ರೋಟರಿ ಕ್ಲಬ್ನಲ್ಲಿ ಮಾಡಿದ್ದು. ಹಾಗೂ ಇನ್ನು ಪ್ರತಿನಿತ್ಯ ರೋಟರಿ ಕ್ಲಬ್ ಅಲ್ಲಿ ಸೇವೆಗಳನ್ನು ಮಾಡ್ತಲೇ ಇದ್ವಿ. ಅದು ಎಲ್ಲದೂ ಹೇಳಕ್ ಆಗಲ್ಲ ಇವಾಗ. ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ನಮ್ದು ಸೀಡ್ ಬಾಲ್ ಅಂತೂ ಮರಿಲಾರದಂತ ಪ್ರಾಜೆಕ್ಟ್. ಮತ್ತೆ ಮೂಡಿಗೆರೆ ಹತ್ರ ಫ್ಲಡ್ ಬಂದಾಗ ಮಲೆ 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 ಮತ್ತೆ ಮಗುಂಡಿ,
ಹ್ಮ್ ಹ್ಮ್
ಗ್ರಾಮಗಳಲ್ಲಿ ಫ್ಲಡ್ ಬಂದಾಗ ನಾವು ಎಲ್ಲರೂ ಬಟ್ಟೆ, ಆಹಾರದ ಪ್ಯಾಕೆಟ್ ಅನ್ನೇ ಕೊಟ್ಟು ಬರ್ತಾ ಇದ್ರು.
ಓಕೆ.
ಬಟ್ ನಾವು ಒಂದು ಹೊಸ ಐಡಿಯಾ ಮಾಡಿದ್ವಿ.
ಹ್ಮ್ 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 ಹ್ಮ್
ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇತ್ತು. ಹಾಗಾಗಿ ಅವ್ರಿಗೆ ದುಡ್ಡು ಕೊಟ್ಟರೆ ಬಹಳ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸಲ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಸ್ವಲ್ಪ ಹಣವನ್ನು ಕಲೆಕ್ಟ್ ಮಾಡ್ಕೊಂಡು ಒಂದೊಂದು ಮನೆಯವ್ರಿಗೆ ಇಷ್ಟು ಹಣ ಅಂತ ಅವ್ರಿಗೆ ಈ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಆ ಥರ ಕೊಟ್ಬಿಟ್ಟು ಬಂದ್ವಿ ನಾವು. ಅವರು ಪತ್ರಿಕೆಯಲ್ಲಿ ಹಾಕ್ಸೋದಾಗ್ಲಿ ಫೋಟೋ ತಗೊಳ್ಳೋದಾಗ್ಲಿ ನಾವು ಬೇಡ ಅಂದ್ರು, ಯಾಕಂದ್ರೆ ಅವ್ರ ಗೌರವದ ಪ್ರಶ್ನೆ ಅಂತಂದು.
ಹ್ಮ್ ಹ್ಮ್.
ಹಾಗಾಗಿ ಅವ್ರಿಗೆ ನಾವು ರಾತ್ರಿ ಕತ್ತಲೆ ಆದ್ಮೇಲೆ ಒಂದು ಸೈಡಲ್ಲಿ ಕರೆದು ಒಬ್ಬೊಬ್ಬರ ಮನೆಗೆ ಇಷ್ಟು ಹಣ ಅಂತ ಕೊಟ್ಟು ಬಂದ್ವಿ. ಇದು ಒಂದು ನಮ್ದು ಬಹಳ ಉನ್ನತವಾದ ಸೇವೆ ಅಂತ ನಾವು ಅನ್ನಿಸ್ತೇವೆ.
ಜೊತೆಗೆ ಸಾಮಾಜಿಕ ವಿಷಯಗಳಿಗೆ ಬಂದ್ರೆ ನಾವು ಸ್ನೇಹಕೂಟ ಅನ್ನೋ ಒಂದ್ ಇದು ಇರ್ಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಅಲ್ಲೂ ನಿಮ್ ಹೆಸರು ಕೇಳಿ ಬರುತ್ತೆ ಅಂತ ನಮಗೆ ಗೊತ್ತಾಯ್ತು. ಸೊ ಅಲ್ಲಿ ನಿಮ್ಮ ಒಂದು ಅನುಭವ ಅದ್ರ ಬಗ್ಗೆ ನಮ್ಮ.
ಹೌದು ಸರ್, ಕೋಟೆಯಲ್ಲಿ ಒಂದು ಸ್ನೇಹಕೂಟ ಅಂತ ಒಂದು ನಾವು ಸಂಸ್ಥೆಯನ್ನ ಇನ್ನು ಹಿಂದೆ ಹಿರಿಯರು ಸ್ಟಾರ್ಟ್ ಮಾಡಿದ್ರು. SS Pavate ಅಂತ SP ಇದ್ರಲ್ಲಿ ಚಿಕ್ಕಮಗಳೂರಲ್ಲಿ ಅವರು ಪ್ರಾರಂಭ ಮಾಡಿದಂಥ ಸಂಸ್ಥೆ. ಅದನ್ನ ನಾವು ಬೆಳೆಸ್ತಾ ಬಂದ್ವಿ. ಕೊನೆಗೆ ಈಗ ಕೋಟೆಯಲ್ಲಿ ಒಂದು ನಿವೇಶನ ತಗೊಂಡು ಅಲ್ಲೊಂದು ಬಿಲ್ಡಿಂಗ್ ಸಹ ಕಟ್ಟಡ ಬಿಲ್ಡಿಂಗ್ ಅನ್ನು ಸಹ ಕಟ್ಟಿದ್ದೇವೆ. ಅದನ್ನ ಸೆಂಟ್ ಮೇರಿ ಸ್ಕೂಲ್ಗೆ ನಾವು ಬಾಡಿಗೆ ಕೊಟ್ಟಿದ್ದೇವೆ. ಸೆಂಟ್ ಮೇರಿ ಸ್ಕೂಲ್ ಸಾಧಾರಣ ಅಲ್ಲಿಂದನೇ ಅವರು ಡೆವಲಪ್ ಆಗಿ ಇವತ್ತು ಒಂದು ಚಿಕ್ಕಮಗಳೂರಲ್ಲಿ ಒಂದು ಪ್ರಸಿದ್ಧ ಶಾಲೆಯಾಗಿ ಹೊರಹೊಮ್ಮಿದೆ. ಅದು ನಮ್ಮಿಂದ ಆಗಿರೋ ಸಹಾಯ ಅವ್ರಿಗೆ ಗೊತ್ತಿದೆ, ಸೆಂಟ್ ಮೇರಿ ಸ್ಕೂಲ್ನವ್ರಿಗೆ. ಅವರಿಂದನೂ ನಮಗೆ ನಮ್ಮ ಸಂಸ್ಥೆಗೆ ಹೆಲ್ಪ್ ಆಗಿದೆ. ಅದು ಮ್ಯೂಚುವಲ್ ಇದಾಗಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ. ಯಾಕೆಂದ್ರೆ ನಾವು ಬಿಲ್ಡಿಂಗ್ ಕಟ್ಟಿದ್ವಿ, ಬಾಡಿಗೆ ಬರ್ತಾ ಇದೆ ನಮ್ಗೆ, ಅವ್ರಿಗೆ ಸ್ಕೂಲ್ಗೆ ಬೇಕಾಯ್ತು, ನಮ್ಮಿಂದ ಅವ್ರಿಗೆ ಹೆಲ್ಪ್ ಆಗಿದೆ, ಅವರಿಂದ ನಮಗೆ ಹೆಲ್ಪ್ ಆಗಿದೆ. ಹಾಗಾಗಿ ಆ ಸ್ನೇಹಕೂಟ ಅಂತ ನಡೆಸ್ಕೊಂಡ್ ಬರ್ತಾ ಇದ್ವಿ. ಇದು ಸ್ನೇಹಕೂಟ ಹೇಗೆ ಅಂದ್ರೆ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಯಾರೋ ನಾನು ನಿರ್ಗತಿಕ ಅನ್ನೋ ಒಂದು ಕ್ವಶನ್ ಇರಬಾರ್ದು ಅಂತ ನಾವು ಉತ್ತರ ಕರ್ನಾಟಕದಿಂದ ಬಂದಂತ ಜನಗಳು ಇಲ್ಲಿ ಸೇರ್ಕೊಂಡು ಒಂದು ಸಂಸ್ಥೆ ಪ್ರಾರಂಭ ಮಾಡಿದಂತ ಸಂಸ್ಥೆ. ಅಲ್ಲಿಂದ ಯಾರೇ ಬಂದ್ರು ನಾವು ಇಲ್ಲಿ ಅವ್ರಿಗೆ ಒಂದು ಗೌರವದ ಸ್ಥಾನ ಕೊಟ್ಟು ಸದಸ್ಯರನ್ನಾಗಿ ಮಾಡಿ ನಾವು ಪ್ರತಿ ತಿಂಗಳು ಮೊದಲನೇ ಗುರುವಾರ ಅಲ್ಲಿ ಮೀಟಿಂಗ್ ಮಾಡಿ ಅವರ ಕುಂದುಕೊರತೆಗಳನ್ನ ವಿಚಾರಿಸ್ಕೊಂಡು ಮತ್ತೆ ಮುಂದೆ ನಾವು ಸಮಾಜಕ್ಕೆ ಏನು ಸೇವೆ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ. ನಾವು ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಶಾಲಾ ಕಾಲೇಜ್ಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಬಹಳ ಹಿಂದುಳಿದ ಶಾಲೆಗಳಿಗೆ ಬುಕ್ಸ್ ಮತ್ತೆ ಇತರೆ ಆರ್ಥಿಕ ವಸ್ತುಗಳನ್ನ ಕೊಡ್ತೀವಿ.
ಓಕೆ.
ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಇರ್ಬೋದು ಅಥವಾ ಯಾವ ಫ್ಲಡ್ ಬಂದಾಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಫಂಡು ಅಥವಾ CM fund ಯಾವ್ದಕ್ಕಾದ್ರು ಒಂದು 20,000 ರೂಪಾಯಿ ದುಡ್ಡನ್ನು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಇದನ್ನ ನಾವು ಸ್ನೇಹಕೂಟದಿಂದ ಮಾಡ್ತಾ ಇದೀವಿ. ಇನ್ನು ಅನೇಕ ಸಮಾಜ ಸೇವೆ ಮಾಡ್ತೀವಿ. ಅದನ್ನ ಎಲ್ಲವನ್ನು ಹೇಳಲಿಕ್ಕೆ ಟೈಮ್ ಇಲ್ಲದ್ರಿಂದ ಈಗ ಶಾರ್ಟ್ ಆಗಿ ಬ್ರೀಫ್ ಆಗಿ ಹೇಳ್ತಾ ಇದ್ದೀನಿ.
ಜೊತೆಗೆ ನೀವು ಎಜುಕೇಶನ್ ಅಲ್ಲಿ ಕೆಲವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾಹಿತಿನೂ ಕೂಡ ಇದೆ ಸರ್, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ.
ಹೌದು ಸರ್, ಇದು ನನಗೆ ಮಕ್ಕಳಿಗೆ ಓದಿಸೋದಂದ್ರೆ ಬಹಳ ಇಷ್ಟ. ಹಾಗಾಗಿ ಪ್ರತಿ ವರ್ಷ 2 ಮಕ್ಕಳಿಗೆ ಓದಿಸ್ತಾ ಇದ್ದೀವಿ. ಈಗ ಹೋದ ವರ್ಷದಿಂದ ಸ್ಟಾಪ್ ಮಾಡಿ ಸರ್, ಯಾಕೆಂದ್ರೆ ನಮ್ಗೆ ಆಗ್ಲೇ ವಯಸ್ಸಾಯ್ತು ಮತ್ತೆ ನಮ್ದು ಬಿಸ್ನೆಸ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋ ಅನ್ನೋ ದೃಷ್ಟಿಯಿಂದ ಹೋದ ವರ್ಷದಿಂದ ಸ್ಟಾಪ್ ಮಾಡಿದ್ವಿ. ಪ್ರತಿ ವರ್ಷ 2 ಮಕ್ಕಳಿಗೆ ಓದಿಸ್ತಾ ಇದ್ವಿ. ಅದರಲ್ಲೂ ನಾವು NMC ಸರ್ಕಲ್ನಲ್ಲಿ ಪದವಿ ಕಾಲೇಜಿನಲ್ಲಿ 2 ಮಕ್ಕಳು ಪ್ರತಿ ವರ್ಷ ಓದಿಸ್ತಾ ಇದ್ವಿ. ಅದೊಂದು ಬಹಳ ಹೆಮ್ಮೆ ಅನಿಸ್ತದೆ.
ಓಕೆ. ಹಾ.
ಜೊತೆಗೆ ಇದಕ್ಕಿಂತ ಮೊದಲು ಎಷ್ಟೋ ಹುಡುಗರಿಗೆ ನಾವು AITಲಿ ಓದಿಸಿದ್ವಿ. ಜೊತೆಗೆ ಬೇರೆ ಕಾಲೇಜ್ಗೂ ಸ್ಕೂಲ್ಗಳಲ್ಲಿ ಯಾರು ಫೀಸ್ ಕಟ್ಟಿಲ್ಲ, ಫೀಸ್ ಕಟ್ಟಕ್ಕೆ ದುಡ್ಡು ಬೇಕು ಅನ್ನೋ ಎಲ್ಲರೂ ದುಡ್ಡು ಕೊಟ್ಟು ನಾವು ಓದಿಸ್ತಾ ಇದೀವಿ ಪ್ರತಿ ವರ್ಷ.
Okay okay
ನಾವು ಇದು ಒಂದು ಪುಣ್ಯದ ಕೆಲಸ ಅಂತ ತಿಳ್ಕೊಂಡು ನಾನು ಸುಮಾರು ಮಕ್ಕಳಿಗೆ help ಮಾಡ್ತಾ ಇದ್ದೀನಿ.
super super sir, super.
ಸ್ವಯಂ ಸೇವಕ ಸಂಘದ ಸದಸ್ಯನಾಗಿ ಸಹ ಸೇವೆ ಸಲ್ಲಿಸ್ತಾ ಇದ್ದೀನಿ.
Hmm hmm
ನಾವು 2019ರಲ್ಲಿ ನಾವು ರಾಮ ಮಂದಿರ ಕಟ್ಟುವಾಗ ನಮಗೆ ಚಿಕ್ಕಮಗಳೂರು ನಗರದ ವಾರ್ಡ್ ನಂಬರ್ 34ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದನ್ನ ರಾಮ ಮಂದಿರದ ದೇಣಿಗೆಯನ್ನ ಸಂಗ್ರಹ ಮಾಡೋಕೆ ನನಗೆ ಜವಾಬ್ದಾರಿ ಕೊಟ್ಟರು. ಆ ಒಂದು ಇಡೀ ವಾರ್ಡಿನ ಜವಾಬ್ದಾರಿನ ನಮ್ಮ ಸ್ನೇಹಿತರ ಬಾಳೆಹಳ್ಳಿ ಪರಮೇಶ್ ಜೊತೆಲಿ ಇಟ್ಕೊಂಡು ಎಲ್ಲ 34ನೇ ವಾರ್ಡಿನಿಂದ ಎಲ್ಲ ಜನಗಳನ್ನ ಭೇಟಿ ಮಾಡಿ ಅವರಿಂದ 10 ರೂಪಾಯಿನಿಂದ ಹಿಡಿದು 50,000 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ರಾಮ ಮಂದಿರ ಕಟ್ಟೋಕ್ಕೆ. ಅದನ್ನ ನಾವು ಕೆಲಸ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಬಹಳ ಬೇಸರದ ಸಂಗತಿನೂ ಒಂದಾಯ್ತು, ಒಂದು ಬಹಳ ಖುಷಿ ಸಂಗತಿನೂ ಆಯ್ತು. ಆ ಸಮಯದಲ್ಲಿ ಖುಷಿ ಪಟ್ಟ ಸಂಗತಿ ಏನಂದ್ರೆ, ಒಂದು ಚಂದ್ರಕಟ್ಟೆಯಲ್ಲಿ ಒಬ್ಬರು ಕೂಲಿ ಕಾರ್ಮಿಕರು, ಕಾಫಿ ತೋಟದ ಕೂಲಿ ಕಾರ್ಮಿಕರು, ಒಂದು ಮಹಿಳೆ 350 ರೂಪಾಯಿ ಕೊಡ್ತು ನನಗೆ ಒಂದು ದಿನದ ಕೂಲಿ ಶ್ರೀರಾಮ ಮಂದಿರಕ್ಕೆ ಹೋಗ್ಲಿ ಅಂತ. ಆದ್ರೆ ನಾವು ಹೇಳಿದ್ವಿ, ಬೇಡ ಬೇಡಮ್ಮ, ನೀವು 10 ರೂಪಾಯಿ ಕೊಡಿ ಸಾಕು, ದೊಡ್ಡ ದೊಡ್ಡವ್ರು ಕೊಡೋರು ಎಷ್ಟೋ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ನೀವು 10 ರೂಪಾಯಿ ಕೊಡು ಸಾಕು ಅಂದ್ರು ಕೇಳ್ತಾ ಇಲ್ಲ ಆಯಮ್ಮ.
okay
ನಾನು ಒಂದು ದಿನದ ಲೇಬರ್ ನಾನು ಕೊಡ್ಲೇಬೇಕು, ಶ್ರೀರಾಮನ ಭಕ್ತನಾಗಿ ನಾನು ಭಕ್ತಿಯಾಗಿ ನಾನು ಕೊಡ್ಲೇಬೇಕು ಅಂತ ಹಠ ಮಾಡಿ ಕೊಡ್ತು.
okay
ಅದೊಂದು ಬಹಳ ಖುಷಿ ಪಡ್ತಕ್ಕಂಥ ವಿಷಯ. ಇನ್ನೊಂದು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ಎರಡು ಬಂಗ್ಲೋದವರು ಒಂದೊಂದು ಎಕರೆಯಲ್ಲಿ ಬಂಗ್ಲೋಗಳಿದಾವೆ. ಆ ಬಂಗ್ಲೋದಲ್ಲಿ ಇರ್ತಕ್ಕಂಥ ಜನ ನಾವು 1 ರೂಪಾಯಿನೂ ಕೊಡಲ್ಲ ಹೋಗ್ರಿ ಅಂತ ವಾಪಸ್ ಕಳಿಸಿದ್ರು. ಒಬ್ಬರು ನಾಯಿ ಬಿಟ್ರು. ಅದು ಒಂದು ಬಹಳ ಅಸಂತೋಷ ಒಂದು ಸ್ಥಿತಿ ಅಂತ ಅನುಭವ, ಅಸಂತೋಷ ಅನುಭವ ಆಯ್ತು.
ಹಾಗೂ ಆಯ್ತು. ಹೌದು.
ಅದೊಂದು ಎರಡು ಸಂಗತಿಗಳು ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತೆ RSS ಅಲ್ಲಿ ನಾವು ದಿನನಿತ್ಯ ಶಾಖೆ ಮಾಡಿಕೊಂಡು ಒಳ್ಳೊಳ್ಳೆ ಹುಡುಗರ ಒಂದು ಸಮಾಜಕ್ಕೆ ಪರಿಚಯ ಮಾಡ್ಕೊಡ್ತಾ ಇದೀವಿ, ವ್ಯಕ್ತಿ ನಿರ್ಮಾಣ ಮಾಡಿಕೊಡಕ್ಕೆ ಹೆಲ್ಪ್ ಮಾಡ್ತಾ ಇದೀವಿ. ಪ್ರತಿ ವಾರಕ್ಕೊಂದ್ಸರಿ ಸಾಂಘಿಕ ಮಾಡ್ಕೊಂಡು ಅಲ್ಲಿ ಸಮೇತ ಬೌದ್ಧಿಕನ ಒಬ್ರು ಕರೆಸಿ ಬೌದ್ಧಿಕ ಮಾಡಿಸ್ತಾರೆ. ಆ ಬೌದ್ಧಿಕಲ್ಲಿ ತುಂಬಾ ಒಳ್ಳೊಳ್ಳೆ ವಿಷಯಗಳು ತಿಳ್ಕೊಂಡು ನಾವು ಮುಂದೆ ಹೋಗ್ತಾ ಇದೀವಿ. RSS ಅಲ್ಲಿ ನನಗೆ ಬಹಳ ಮುಂದುವರೆಯಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಆ 6 ವರ್ಷದಿಂದ RSS ಅಲ್ಲಿ ಸಕ್ರಿಯ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದೀನಿ.
Super super sir, super. ನೋಡಿದ್ರಲ್ಲ ವೀಕ್ಷಕರೇ, ಚೇಂಜ್ ಮೇಕರ್ಸ್ ಬದುಕಿದ ಮೈಲಿಗಲ್ಲಲ್ಲಿ ಇವತ್ತು ನಾವು ಕಡೂರ್ ಫಾರ್ಮ್ ಅಲ್ಲಿ ರುದ್ರೇಶ್ ಕಡೂರ್ ಅವರ ಒಂದು ಸಣ್ಣದಾದ ಅನುಭವವನ್ನ ನಾವೆಲ್ಲರೂ ನೋಡಿದೀವಿ. ನಮ್ಮ ಊರಲ್ಲಿದ್ದಿ, ನಮ್ಮ ಸಮಾಜದ ಮಧ್ಯದಲ್ಲಿದ್ದಿ ನಾವೇನಾದ್ರು ಒಂದ್ ಬದಲಾವಣೆ ತರ್ಬೋದು, ನಮ್ಮ ಜೀವನ ನಾವ್ ಹೀಗೂ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೋಬಹುದು, ಸಾಮಾಜಿಕ ಆಗಿರ್ಲಿ, ಶೈಕ್ಷಣಿಕ ಆಗಿರ್ಲಿ, ಅಥವಾ ಮಾಡೋ ಒಂದು ವೈಯಕ್ತಿಕ ಮತ್ತೆ ವ್ಯವಹಾರಿಕ ಜೀವನದಲ್ಲೂ ನಾವು ಬೇರೆ ಬೇರೆ ಇದರಲ್ಲಿ ತೊಡಗಿಸ್ಕೊಂಡು ಉಪಯುಕ್ತವಾಗಿ ಬೇರೆಯವ್ರಿಗೂ ಮತ್ತೆ ಮನೆಯವ್ರಿಗೂ ಉಪಯುಕ್ತವಾಗಿ ಬದುಕ್ಬೋದು ಅನ್ನೋ ಒಂದು ಉದಾಹರಣೆ ಇವತ್ತು ನಮ್ಮ ರುದ್ರೇಶ್ ಕಡೂರ್ ಅವರ ಒಂದು ಸಣ್ಣ ಕಥೆಯಿಂದ ನಮಗೆ ಗೊತ್ತಾಗಿದೆ. ಸೊ ಹೀಗೆ ಚೇಂಜ್ ಮೇಕರ್ಸ್ ನೆಕ್ಸ್ಟ್ ನಿಮಗೆ ಯಾರಾದ್ರೂ ನಿಮ್ಮ ತಲೆಯಲ್ಲಿ ಓಡ್ತಾ ಇದ್ರೆ, ನಮ್ಮ ಸುತ್ತಮುತ್ತ ಇರೋ ಚೇಂಜ್ ಮೇಕರ್ಸ್ ಇವ್ರು ಬರ್ಬೇಕು ಅಂತ ಏನಾದ್ರು ಇದ್ರೆ ಅವ್ರ ಹೆಸರನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಜೊತೆಗೆ ಸ್ಥಳೀಯ ಸುದ್ದಿಗಳಿಗಾಗಿ ಐಸಿರಿ ಟುಡೇನ ವೀಕ್ಷಿಸ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ ಚೇಂಜ್ ಮೇಕರ್ಸ್ ನ ಇನ್ನೊಬ್ರು ವಿಶೇಷ ಅತಿಥಿಯೊಂದಿಗೆ.